ಅಕ್ರಮ ಗಣಿಗಾರಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಅವರಿಗೆ H.K. Patil ಅವರು ಪತ್ರವನ್ನು ಬರೆದಿದ್ದಾರೆ. ಈ ವಿಚಾರವಾಗಿ ಈಗ CT Ravi ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ. ರಾಜ್ಯದಲ್ಲಿ ಇದೊಂದು ಪರಮಭ್ರಷ್ಟ ಸರ್ಕಾರ ಅಂತ ಕಾಂಗ್ರೆಸ್ ವಿರುದ್ಧ MLC CT Ravi ವಾಗ್ದಾಳಿಯನ್ನು ನಡೆಸಿದರು. ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆ ಕೊಟ್ಟಿದ್ದೀವಿ ಅಂತ ಏನು ಮಾಡಿದ್ರೂ ನಡೆಯುತ್ತೆ ಅನ್ನುವಂಥ ಮನಸ್ಥಿತಿ ಇದೆ. BR Patil audio ವಿಚಾರವಾಗಿಯೂ ಕೂಡ ಮಾತನಾಡಿದರು. ಸಚಿವ ಸ್ಥಾನಕ್ಕೆ ಜಮೀರ್ ಅವರು ರಿಸೈನ್ ಮಾಡಲಿ ಅಂತ ಆಗ್ರಹ ಕೂಡ ಮಾಡಿದ್ದಾರೆ. ಈ ರೀತಿಯ ಬೆಳವಣಿಗೆ ವಿಪಕ್ಷಕ್ಕೆ ಒಂಥರ ಅಸ್ತ್ರ ಸಿಕ್ಕದಂಗೆ.
ಬೆಂಗಳೂರಿನಿಂದ ಬಳ್ಳಾರಿಗೆ ಪಾದಯಾತ್ರೆ ಮಾಡಿದ್ರಿ. 13ರಿಂದ 18ರವರೆಗೆ ನಿಮ್ಮದೇ ಪಕ್ಷದ ಸರ್ಕಾರದ ಆಡಳಿತ, 18ರಿಂದ 19ರವರೆಗೆ ಹತ್ತತ್ರ 13 ತಿಂಗಳು ನಿಮ್ಮ ಬೆಂಬಲದ ಸರ್ಕಾರ. ಈಗ ಮತ್ತೆ 2023ರಿಂದ ನಿಮ್ಮದೇ ಸರ್ಕಾರ ಇದೆ. ಅಕ್ರಮ ಗಣಿ ನಡೆಸಿದ ಮೇಲೆ ಗಣಿ ನಡೆಸಿದವರ, ಸರ್ಕಾರದ ಬೊಕ್ಕಸ ಲೂಟಿ ಹೊಡೆದವರ ಮೇಲೆ ಕ್ರಮ ತಗೊಂಡಿದ್ದೀರಿ. ಯಾರ ಮೇಲೆ ಕ್ರಮ ತಗೊಂಡಿದ್ದೀರಿ? ನೀವು ಹೇಳಿದ್ದೇನು, ಮಾಡ್ತಿರೋದೇನು? ನಿಮ್ಮ ಬೊಕ್ಕಸ ತುಂಬಿಸ್ಕೊಳ್ಳೋ ಕೆಲಸ ಮಾಡ್ತಾಯಿದ್ದೀರಾ? ಅವ್ರನ್ನ ಬೆದರಿಸಿ ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ಹೈಕಮಾಂಡ್ನ ಬೊಕ್ಕಸ ತುಂಬಿಸೋ ಕೆಲಸ ಮಾಡ್ತಾಯಿದ್ದೀರಾ? HK ಪಾಟೀಲರು ಬರೆದಿರೋ ಪತ್ರ ನಿಮ್ಮ ಸರ್ಕಾರದ ಮನೋಭಾವನೆಗೆ, ನಿಮ್ಮ ಪಕ್ಷದ ಮನೋಭಾವನೆಗೆ ದೃಷ್ಟಿ ಕೊಡೋ ಪ್ರಯತ್ನ ಮಾಡಿದ್ದಾರೆ. ಆಡಳಿತದಲ್ಲಿ ಇಲ್ಲದೇ ಇದ್ದಾಗ ಆರೋಪ, ಆಡಳಿತಕ್ಕೆ ಬಂದ ಮೇಲೆ ಆರೋಪಿಗಳಿಂದ ತಮ್ಮ ಬೊಕ್ಕಸ ತುಂಬಿಸಿಕೊಳ್ಳುವ ಕೆಲಸ. ಈ ಸರ್ಕಾರ ಒಂದು ಪರಮಭ್ರಷ್ಟ ಸರ್ಕಾರ. ಒಂದು ಹಗರಣ ಇನ್ನೊಂದು ಹಗರಣವನ್ನು ಜನರ ಮನಸ್ಸಿನಿಂದ ಬದಿಗೆ ಸರಿಸಿದೆ ಹೊರತು ಸುಳ್ಳು ಅನ್ನೋ ಸ್ಥಿತಿಯಲ್ಲಿ ಇಲ್ಲ. ಎಲ್ಲ ಇಲಾಖೆಯಲ್ಲೂ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಬೆಂಗಳೂರಿನಿಂದ.